ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು, ನಿನ್ನ ಸಂಗ ಆಡಲೆಂದು ಬಂದೆ ನಾನು ಹೇಳುವ ಒಂದು ಪದ್ಯ ಇದ್ದು.
ಹಾಂ ಹಾಂ
ಅದು ನನಗೆ ಬಾಯಿಪಾಠ ಒಂದು ಉಂಟು, ಈಗೆಲ್ಲ ಮರೆತು ಹೋಯ್ತು.
ಹಾಂ ಹಾಂ ಅಲ್ಲಿ ನಿಂಗೆ ಒಂದೇ ಒಂದು ಹಾಡಿನ ಹಾಡಿಕೊಂಡಿತ್ತಿದೆ, ನನಗದು ಬಹಳ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಅದು ಎರಡು ಲೈನ್ ಮಾತ್ರ ಹಾಡಿಕೊಂಡಿತ್ತಿದೆ.
ಹಾಗೆ.
ಆ ಹಾಡು ಯಾವುದು ಮತ್ತೆ ಅದೆಂತಕ್ಕೆ ಇಷ್ಟ?
ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಲ್ಗಡೆ ಹಾರಲಿ, ಹೊನ್ನ ಗಿಂಡೆಯ ಹಿಡಿದು ಕೈಯೊಳು ಹೇಮವಾರಿಯ ಚಿಮಕಿಸಿ, ಮೇಘಮಾಲೆಗೆ ಬಣ್ಣವೀಯುತ ಯಕ್ಷಲೋಕವ ವಿರಚಿಸಿ, ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ.
ಎಂತಕ್ಕೆ ಇಷ್ಟ ಅದು?
ನಾವು ಬ ಭಾರಿ ಬಂಗಲಿದ್ದವಲ್ಲ, ಹಾಗೆ ದೋ ನಮ್ಮ ಇದರ ದೋಣಿಯ ಹಾಗೆ ಹೋಲಿಸಿದ್ರೆ ಹಾಗೆ ಆವು ತೋಳಿ.
ಹ್ಮ್
ಈಗ ನಾವು ಬಡಪತ್ತಿಯಲ್ಲಿ ಇಲ್ಲಿಯವರೆಗೆ ಬಂದಿದ್ದ ಮೇಲೆ ಆ ಅಮ್ಮನ ದಯೆಯಿಂದ ಇಷ್ಟರವರೆಗೆ ನಾವು ಎಲ್ಲಿಯೂ ಹೋಗಿ ಸೋತಿದ್ದಿಲ್ಲೇ, ಮೇಲೆ ಮೇಲೆ ತಂದು ಮಡಗಿದೆವು, ಈ ಸ್ಟೇಜಿಗೆ ತಂದು ಮಡಗಿದ್ದೆವು.
ಹಾಂ ಹಾಂ ಅಪ್ಪು ಅಪ್ಪು ಹ್ಮ್ ಹಾಂ
ಅದಕ್ಕೆ ನನಗೆ ಆ ಪದ್ಯವೂ ಒಂದು ಇಷ್ಟ ಹೇಳಿ ಆಲೋಚನೆ ಮಾಡ್ತೇನೆ.
ಹಾಂ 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 ಆ ಪದ್ಯ ಎಂತ ಪರಿಣಾಮ ಬಿದ್ದಿದ್ದು ನಿಂಗಳ ಮನಸ್ಸಲ್ಲಿ?
ಹಾಂ, ಯಾವುದೇ ಪರಿಣಾಮ ಎಂಥದ್ದು ಹಾಗೆ ಇಲ್ಲ, ನಾವು ಹೇಳೋದು ಅದು ಸಿನಿಮಾದ ಪದ್ಯ ಅದು.
ಹಾಂ ಹಾಂ
ಹ್ಞೂ, ಹಾಗೆ ಒಂದು ಎರಡು ಗೀಟು ಬರ್ತದು.
ಹಾಂ
ಈ ರೇಡಿಯೋಲೆಲ್ಲ ಕೇಳಿ ಕೇಳಿ ಮೊದಲೇನ ಅನ್ನೋದು ಎನ್ನತ್ರ ಮೊದಲು ಇಲ್ಲಿ ಫಸ್ಟಿಗೆ ಜಾಗದ ಒಂದು ರೇಡಿಯೋ ಇತ್ತು.
ಹಾಂ
ಆ ರೇಡಿಯೋಲ್ಲಿ ಕೇಳಿ ಬಂದುಕೊಂಡಿತ್ತದ, ಹಾಗೆ ಲಾಯಕ ಬಾಯಿ ಪಾಠ ಬಂದು ಬಂದದ್ದು.
ಹಾಂ <laughs> ಅಪ್ಪು ಅಪ್ಪು
ಈಗ ಮರ್ತೋಯ್ತು. ಹಾಂ, ಒಂದು ಎರಡು ಗೀಟು ಮಾತ್ರ ಒಪ್ಪದೀಗ.
ಅಪ್ಪು ಅಪ್ಪು
ಹಾಂ, ಕೆಲವೆಲ್ಲ ಪದ್ಯ ಬಂದುಕೊಂಡಿತ್ತು.
ಅಪ್ಪು
ಒಂದು ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು, ನಿನ್ನ ಸಂಗ ಆಡಲೆಂದು ಬಂದೆ ನಾನು ಹೇಳುವ ಒಂದು ಪದ್ಯ ಇದ್ದು.
ಹಾಂ ಹಾಂ
ಅದು ನನಗೆ ಬಾಯಿಪಾಠ ಒಂದು ಉಂಟು, ಈಗೆಲ್ಲ ಮರೆತು ಹೋಯ್ತು.
ಹಾಂ ಹಾಂ ಮತ್ತೆ ಬೇರೆ ಬೇರೆ ಯಾವುದೆಲ್ಲ ನೆನಪಿದ್ದು?
ನೆನಪು ಮಾಡಿದರೆ ಗೊತ್ತು. ಮತ್ತು ಅದು ಈಗ ಒಂದು ಗೀಟ ಸರಿ ಬರ್ತಿಲ್ಲ ಮಗ, ಅದು ಅದು ಅರ್ಧ ಅರ್ಧ ಒಪ್ಪದು. ಹಾಂ,
ತಯ್ಯ ತಕ್ಕ ತಕ್ಕ ತಯ್ಯ ತಕ್ಕ ಕಾಲೇಜಿಗೆ ಬಂದ ನಮ್ಮ ಹಳ್ಳಿ ಮುಖ, ತಯ್ಯ ತಕ್ಕ ತಯ್ಯ ತಯ್ಯ ತಕ್ಕ ಕಾಲೇಜಿಗೆ ಬಂದ ನಮ್ಮ ಹಳ್ಳಿ ಮುಖ, ತಯ್ಯ ತಕ್ಕ ತಯ್ಯ ತಕ್ಕ ತಯ್ಯ ತಕ್ಕ ಹಾಗೆ ಅಂತ ಹೇಳಿ ಎಣಿತಿದ್ದರು.
ತಕ್ಕ ತಯ್ಯ ತಕ್ಕ ಕಾಲೇಜಿಗೆ ಬಂದನಯ್ಯ ಹಳ್ಳಿ ಮಕ್ಕ ಹೇಳಿ ಬಂದಿತ್ತು. ಹಾಂ, ಇದು ಇವತ್ತು ತಯ್ಯ ತಕ್ಕ ತಯ್ಯ ತಕ್ಕ ಕುಣಿಯೋ ಬೊಂಬೆ, ತಯ್ಯ ತಕ್ಕ ತಯ್ಯ ತಕ್ಕ ಕುಣಿಯೋ ಬೊಂಬೆ, ಹೇಳಿ ಅಷ್ಟೇ ಒಪ್ಪದು ಮಗ, ಅದೇ ಮರೆದು ಹೋಯ್ತಿಲ್ಲ.
ರಾಜನ ನೋಡಿದಾಗ ರಾಣಿ ಕೆನ್ನೆ ಕೆಂಪಾದಾಗ ನಗುತ್ತಾ ನಿಂತ ನಮ್ಮ ಎಂತದ್ದು ರಾಣಿ ಬೊಂಬೆ.
ಹಾಂ ಹಾಂ <laughs> ರಾಣಿ ಬೊಂಬೆ ಅದೇ ಹಿಂಗೆ ಎರಡು ಬೆರಳಿಂದಿದೆ ಕತೆ.
ಹಾ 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 ಹಾ
ಹಾಂ, ಅಶ್ವಥ್ ಆ್ಯಕ್ಟ್ ಮಾಡಿದ್ದು <laughs> ಸಿನಿಮಾ. ಆ ಹೇಳಿದರೆ ನಮ್ಮ ಸಣ್ಣ ಪ್ರಾಯಲ್ಲಿ ಭಾರಿ ಸಿನಿಮಾ ನೋಡಿದವು, ಹೋಟೆಲ್ ಮಾಡಿಕೊಂಡು ಇಪ್ಪಾಗ.
ಹಾ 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 ಅಪ್ಪು.
ಹಾಂ, ಅಂದೆ ಅಮ್ಮಂದೆ ಸಿನಿಮಾಕ್ಕೆ ಹೋಪದು ಬಾಗಿಲು ಹಾಕಿದ ಮೇಲೆ ಒಂದು ರಿಕ್ಷಾ ಮಾತಾಡಿ, ರಿಕ್ಷಾದವೆಲ್ಲ ನಾವು ಒಬ್ಬನೇ ಬಾಡಿಗೆ ಕೊಡೋದು, ಅದು ಸುಮಾರು ಜನ ಅಲ್ಲ.
ಹಾ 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 ಅಪ್ಪು ಸೇರಿಕೊಂಡೆ.
ಅಮ್ಮ ಪುತ್ತೂರಲ್ಲಿ ನಾಲ್ಕು ಟ್ಯಾಕ್ಸಿ ಇತ್ತಿದ, ಎಂಥದ್ದು ಸಂಗೀತ, ನವರಂಗ್, ಮಯೂರ, ಅರುಣ, ನಾಲ್ಕು ಟ್ಯಾಕ್ಸಿಲು.
ಹಾ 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 ಹಾ
ಹೆಂಗೆ ವಾರಲ್ಲಿ ಯಾವುದು ಪಿಕ್ಚರ್ ಬಂತು ಅಮ್ಮ ಹೋಗಿ ಆತು.
ಹಾ ಅಮ್ಮ ನನಗಿಂತ ಜಾಸ್ತಿ ಪಿಕ್ಚರಿಂಗ್ ನಿಂಗ ಒಯ್ದಿ.
ಆ <laughs>
ನಾನೊಂದು ನಾಲ್ಕು ಪಿಕ್ಚರಿಂಗ್ ಒಪ್ಪದು ಭಾರಿ ಹೆದರಿಕೆ ಹೆದರಿಕೆಯಲ್ಲಿ ಕಾಲೇಜಿನ ಮಕ್ಕಳೊಟ್ಟಿಗೆ.
ಹಾಂ, ಅನು ಜಯತು ಜಯ ವಿಠಲ, ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದ ರಾಮ, ಜಯತು ಜಯ ವಿಠಲ. ಅಷ್ಟೇ ಬಪ್ಪದು ಮಗ.
ಪಾವನಾಂಗ
ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವನೀತ, ಕರುಣಿಸಿ ಬಾರಯ್ಯ ದರ್ಶನ ತೋರಯ್ಯ, ನೀ ಎನ್ನ ಭಾಗ್ಯವಯ್ಯ ಪಾಂಡುರಂಗ ಪಾಂಡುರಂಗಯ್ಯ, ಜಯತು ಜಯ ವಿಠಲ.
ಪಂಡರಿ.
ಅಷ್ಟೇ ಒಪ್ಪದು ಮಗ, ಇನ್ನೂ ಇದ್ದದಲ್ಲಿ ಸುಮಾರು. ಪಕ್ಕಿಲ ಮೂಜಿ ಒಂಜೆ ಗೂಡುಡು ಬದುಕೊಂದುಂಡುಗೆ, ಸಿಂಗರದಾಂತಿ ಬಂಗರ ತೆನಸು ತಿಕ್ಕೊಂದುಂಡುಗೆ, ಆಣನ ಪಕ್ಕಿ ಪೊಣ್ಣನ ಮಿತ್ತದ ಪ್ರೀತಿನ ತೆರಿಯೊಂಡೋ, ಇತ್ತೆ ಇಜ್ಜಿ ಇಂಚಿ ಸೊತ್ತು ಲೋಕನೆ ಪನ್ಪುಂಡು. ಅದು ತಪ್ಪಿತ ಅಂತದ್ದು.
ಅಪ್ಪ ಸ್ವಾಮಿ ವಿವೇಕಾನಂದರು ಹೇಳ್ತಾವು ಅವರ ಪೂರ್ತಿ ಪರ್ಯಟನೆಯಲ್ಲಿ ಅವು ಹೇಳಿಕೊಂಡಿತ್ತಿದ್ದವು, ಬೆಳೆವ ಕೊಯ್ವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ, ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ.
ಹ್ಞೂ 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 ಹ್ಞೂ
ಅರ್ಥಾತ್ ಅದರ ಎಂಥ ಅರ್ಥ ಹೇಳಿದ್ರೆ, ಆರು ಎಂತ ಬೆಳೆತ್ತವೋ ಅದರ ಪಡೆತ್ತವೋ ಹೇಳಿ.
ಹ್ಞೂ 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 ಹ್ಞೂ
ಕಹಿ ಯಾರು ಬಿತ್ತುತ್ತವೋ, ಬೇವಿನ ಆರು ಬಿತ್ತುತ್ತವೋ ಬೇವಿನ ಪಡೆತ್ತವೋ ಹೇಳಿ.
ಹ್ಞೂ
ಆರಾರು ಸಿಹಿ ಪಡ ಬಿತ್ತಿದ್ದರೆ ಫಸಲ್ ತಗೋಲಪ್ಪಗ ಸಿಹಿಯನ್ನು ತೆಗೆತ್ತವೋ ಹೇಳಿ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಮರದ ಕಾರ್ಯ ಎಂತ ಇದ್ದದು, ಮರ ಎಂತ ಕೆಲಸ ಮಾಡಬೇಕು, ಅದು ಮಾವು ಕೊಡೆಕ ಬೇವು ಕೊಡೆಕ, ಅದಕ್ಕೆ ಬೀಜ ಕಾರಣ.
ಹ್ಞೂ ಹ್ಞೂ
ಅಲ್ಲಿ ಮೊದಲು ಮೂಲಲ್ಲಿ ಬಿತ್ತುದು, ಅದು ಯಾವುದೇ ವಿಚಾರಂಗ ಆಗಿಕ್ಕು ಬಿತ್ತುದು ಬಿತ್ತುದು ಕರೆಕ್ಟ್ ಆದಪ್ಪಾಗ ನಮಗೆ ಬೆಳೆದ್ದು ಕೂಡ ಸರಿಯಾಗಿ ಸಿಕ್ಕುತ್ತು ಹೇಳಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಸಮಾಜದಲ್ಲಿ ನೋಡ್ತಾ ಇದ್ದು ಮಕ್ಕಳೆಲ್ಲ ದಾರಿ ತಪ್ಪುತ್ತವು, ಬೇರೆ ಬೇರೆ ಕಂಟಕಂಗ ಇದ್ದವು ಸಮಾಜದಲ್ಲಿ, ಸಮಾಜ ಘಾತುಕ ಶಕ್ತಿಗ ಇದ್ದವು, ಕೊಲೆಗಡುಕರು, ಸುಲಿಗೆ ಮಾಡುವು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವು, ದೌರ್ಜನ್ಯ ಮಾಡುವು, ಒಂದು ಕಡೆಯಿಂದ ಎಂತ ದಗಲ್ಬಾಜಿ ಮಾಡುವು, ರಾಜಕೀಯ ಮಾಡುವು, ಹೀಗೆಲ್ಲ ಬಂದವು.
ಹ್ಞೂ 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 ಹ್ಞೂ
ಹಾಗೆ ಪುಣ್ಯ ಪುಣ್ಯಕ್ಕೆ ಕಾರಣ ಅಲ್ಲಿ ಎಂತ ಒಳ್ಳೇದು ಮಾಡ್ತಾ ಅದು ಮತ್ತೆ ಒಳ್ಳೇದಕ್ಕೆ ಮುಂದುವರಿತು ಹೇಳಿ.
ಹ್ಞೂ ಹ್ಞೂ
ಈ ಹೀಗೆ ಇಪ್ಪಾಗ ನಿಂಗ ಇದರ ಬಗ್ಗೆ ಎಂತ ಹೇಳ್ತಿ?
ನಾವು ಹೇಳಿದ್ರೆ ಭಾರಿ ಕಷ್ಟದ ಮೇಲೆ ಬಂದದ.
ಹ್ಮ್
ಎಂತ ಹೇಳಿದರೆ ಏನಿಲ್ಲದೆ ಅಬ್ಬೆ ಒಂದು ಕೆಲಸ ಮಾಡಿ ನಮ್ಮ ಹೊಟ್ಟೆ ತುಂಬಿಸಿಕದ.
ಹ್ಮ್
ಆ ನಂತರ ನಮ್ಮ ಕಾಲಲ್ಲಿ ನಿಂದ ಮೇಲೆ ಸಣ್ಣ ಮನೆಗೆ ಒಂದು ವ್ಯಾಪಾರ ಹಳಿ ಮಾಡಿ,
ಹ್ಮ್ ಹ್ಮ್
ಭೂಮಿ ಎಲ್ಲ ಇತ್ತಿಲ್ಲ ನಮಗೆ.
ಹ್ಮ್
ಭೂಮಿ ಇಲ್ಲದ ಕಾರಣ ವ್ಯಾಪಾರ ಶುರು ಮಾಡಿ ಬಾಡಿಗೆ ಬಿಡಾರಲ್ಲಿದ್ದದು.
ಹ್ಮ್
ಹಾಗೆ ಆ ಬಾಡಿಗೆ ಬಿಡಾರಲ್ಲಿ ಇಪ್ಪಾಗ ಹೋಟೆಲು ಅದು ಇದು ಎಂಥ ಬಿಸ್ನೆಸ್ ಎಲ್ಲ ಮಾಡಿ ವ್ಯಾಪಾರದ ಹಾಗೆ ಮಾಡಿ ಅದರಲ್ಲಿ ಸಿಕ್ಕಿದ ಬ ದುಡ್ಡಿನ ಈ ಭೂಮಿಗೆ ಹಾಕಿದ್ದು ನಾವು.
ಹ್ಮ್ ಹ್ಮ್
ಮದುವೆಯಾಗಿ ಎರಡು ಕೂಸುಗಳೇ ಆದವು ಅದ.
ಹ್ಮ್
ಹಾಗೆ ನಮಗೂ ಒಬ್ಬ ಪುತ್ರ ಸಂತಾನ ಅಳಿಬೇಡ್ದ.
ಹ್ಮ್
ಅದಕ್ಕೆ ಬೇಕಾಗಿ ನಾವು ಹೋಗಿ ಕಟೀಲು ಅಮ್ಮನ ನೆನವರಿಕೆ ಮಾಡಿಕೊಂಡೆ. ಈ ಮನೆ ಒಂದು ಜೋಂಪಡಿ ಕಟ್ಟಿ ಇಪ್ಪಗಳೇ ನಾವು ಒಂದು ನಂದಾದೀಪ ಹೊಸಲು ಶುರು ಮಾಡಿದ್ದು.
ಹ್ಮ್
ಕಟೀಲು ದುರ್ಗಾಪರಮೇಶ್ವರಿಯ ಫೋಟೋ ಮಡಗಿ ನಾವು ನಿತ್ಯವೂ ದೀಪ ಹೊಸುತ್ತಾ ಇಪ್ಪತ್ನಾಲ್ಕು ಗಂಟೆ ಅದು ಹೊತ್ತಿಕೊಂಡೇ ಇಪ್ಪದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಂದಾದೀಪ ಹಳ್ಳಿ ಹೆಸರು.
ಹ್ಮ್ ಹ್ಮ್
ಮತ್ತು ನಾವು ಜಪ ತಪ ಹೇಳಿ ದೊಡ್ಡ ಸಂಗತಿಯಲ್ಲಿ ನಾವು ಮಾಡಿಕೊಂಡಿತ್ತಿಲ್ಲ. ಶುದ್ಧಲ್ಲಿ ಆ ಒಂದು ಕೋಣೆಯ ನಾವು ಶುದ್ಧ ಮಾಡಿಕೊಂಡಿತ್ತು.
ಹ್ಮ್
ಮತ್ತೆ ಎಲ್ಲ ನಾವು ಹತ್ತದಕ್ಕೆ ಹೋಪವಲ್ಲ, ನಮಗೆ ದೊಡ್ಡ ಇದು ಮಾಡಲಿ ಆಗುತ್ತಿಲ್ಲ.
ಹ್ಮ್ ಅಪ್ಪು.
ಹಾಗೆ ನಾವು ನಂಬಿದಲ್ಲಿಗೆ ಅವು ಒಂದೊಂದೇ ನಮಗೆ ವೃದ್ಧಿ ಮಾಡಿ ಕೊಟ್ಟಿದ್ದವು ಅವರ ನಂಬಿದ್ದಕ್ಕೆ.
ಅಪ್ಪು. ಅಪ್ಪು.
ಹಾಗೆ ನಮಗೆ ಎರಡು ಜನ ಕೂಸುಗಾದವು. ಅಮ್ಮಗನ್ನ ಅಮ್ಮ ಹೇಳಿದ್ರು ನಮಗೆ ಒಂದು ಮಾಣಿ ಆಗದ ಮಗ ಹೇಳಿ.
ಹ್ಮ್
ಹಾಗೆ ನಾನು ಕಟೀಲಿ ಹೋಗಿ ನೆನವರಿಕೆ ಮಾಡಿಕೊಂಡು ಬಂದೆ.
ಹ್ಮ್
ಹಾಗೆ ನಮಗೊಂದು ಪುತ್ರನೇ ಕೊಟ್ಟವು.
ಹ್ಮ್ ಅಪ್ಪು.
ಹಾಂ, ಪುತ್ರನ ಕೊಟ್ಟು ಮತ್ತೆ ಮೂರು ಜನರನ್ನು ಸಾಕಿಕೊಂಡು ಇತ್ತಿದೆ. ಅವಕ್ಕೆ ವಿದ್ಯೆ ಬುದ್ಧಿ ಎಲ್ಲ ಕಲಿಸಿ ಎರಡು ಕೂಸುಗಳಿಗೆ ಕೊಟ್ಟಾತು.
ಹ್ಮ್
ಹಾಗೆ ಈಗ ನಾವು ನೆಮ್ಮದಿಯ ಜೀವನ ಮಾಡಿಕೊಂಡಿದ್ದು.
ಹ್ಮ್
ರಜ್ಜ ಕೃಷಿ ಉತ್ಪತ್ತಿ ಇದ್ದೀಗ ಕಷ್ಟಪಟ್ಟು ಮಾಡಿದ್ದು ರಜ್ಜ ಕೃಷಿ ಇದ್ದು, ರಜ ನೀರಿನ ಅಭಾವ ಇದ್ದು.
ಹ್ಮ್ ಹ್ಮ್ ಅಪ್ಪು.
ಆದರೆ ನೀರು ಅಮ್ಮ ಕೊಡುಗು ಹೊಳಿ ಧೈರ್ಯದಲ್ಲಿ ನಾವು ಕೃಷಿಯನ್ನೇ ಮುಂದುವರಿಸಿಕೊಂಡಿದ್ದು.
ಹ್ಮ್
ಮತ್ತು ನಮ್ಮ ವೃತ್ತಿ ಜೀವನ ಹೇಳಿದರೆ ಅಡಿಗೆ ಹೋಗಿಕೊಂಡಿತ್ತಿದೆ.
ಅಪ್ಪು.
ಈಗ ಅಡಿಗೆಗೂ ನಿವೃತ್ತಿ ಮಾಡಿಕೊಂಡು ಬಂದೆ.
ಹ್ಮ್
ಈಗ ಮೊದಲು ನಾವು ಕೂಡ ವಯಸ್ಸಾತು.
ಅಪ್ಪು.
ಹಾಗೆ ಮಕ್ಕ ದುಡ್ದು ಕೊಡ್ತಾವು, ಮತ್ತು ಸೊಸೆಗೆ ಕೊಡ್ತು, ಮಗನೂ ಕೊಡ್ತಾನ.
ಅಪ್ಪು.
ಅಮ್ಮ ನಾವೇನು ಹೆರ ಹೋಗಿ ಕೆಲಸ ಮಾಡಿಕೊಳ್ಳಿಲ್ನೆ, ಇದ್ದ ತೋಟವನ್ನು ನೋಡಿಕೊಂಡಿದ್ದೆ.
ಹ್ಮ್ ಹ್ಮ್
ಇನ್ನೆಲ್ಲ ಅವರ ಕೈಲೇ ಇಪ್ಪದು, ನಮಗೆ ಹಿಡಿದ ಅಷ್ಟು ದಿನ ನಾವು ನೋಡಿಕೊಂಡು ಇಪ್ಪದು ಅಷ್ಟೇ.
ಹ್ಮ್ ಹ್ಮ್
ಹಾಗೆ ದೇವರು ಅಮ್ಮ ನಡೆಸ್ತಾ ಇದ್ದವು, ಅಷ್ಟೇ ನಾವು ನೆನೆಸಿಕೊಂಬುದು.
ಅಪ್ಪು.
ಹ್ಞೂ ಒಳ್ಳೆ ಒಳ್ಳೆ ನಾವು ಅಡುಗೆ ಮಾಡಿದಲ್ಲಿ ಎಲ್ಲಿಯೋ ಇದುವರೆಗೆ ಈಗ ಒಂದು ಮೂವತ್ತೈದು ವರ್ಷ ಸರ್ವೀಸು, ಮೂವತ್ತೈದು ನಲವತ್ತು ವರ್ಷ ಬೇಕು ಅಡುಗೆಯ ಸರ್ವೀಸು.
ಹ್ಮ್ ಹ್ಮ್
ಹೋದಲ್ಲಿ ನಾವು ಹಿಂದೆ ಜಾರಿ ಬಂದಿಲ್ಲ, ನಮಗೆ ಅಡಿಗೆ ಅಷ್ಟು ಲಾಯಕ ಅವಕ್ಕೆ ಬೇಕಾದಂಗೆ ಅವಕ್ಕೆ ಬೇಕಾದಂಗೆ ಹ್ಞೂ ನಮಗೆ ಬೇಕಾದಂಗಲ್ಲ, ಅವಕ್ಕೆ ಬೇಕಾದಂಗೆ ಪಾರ್ಟಿ ಅವಕ್ಕೆ ಹೆಂಗೆ ಬೇಕೋ ಹಾಗೆ ಮಾಡಿ ಕೊಟ್ಟ ಕಾರಣ ನಮಗೆ ಹಿಂದಿಂಗೂ ಬೆಲೆ ಇದ್ದು ಹಿಂದಿಂಗೂ ಕೆಲಸ ಬರ್ತಾ ಇದ್ದು, ನಾವು ಮಾತ್ರ ಬತ್ತಿಲ್ಲ ಹೇಳಿ ಎಲ್ಲ ರಾಜೀನಾಮೆ ಕೊಟ್ಟಿದ್ದು.
ಹ್ಮ್ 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 ನಿಂಗಳ ನೋಡಿ ಹೋಗೊಂಡು ನಿಂಗಳ ಅನುಸರಿಸಿಕೊಂಡು ಬರ್ತಾ ಇಪ್ಪ ಆಯ್ತಾ.
ಹ್ಞೂ
ಆನೊಂದು ಒಂದು ಇನ್ಸಿಡೆಂಟ್ ನೋಡಿತ್ತಿದೆ, ಒಂದು ಘಟನೆಯ ನಿಂಗಳ ಜೀವನದಲ್ಲಿ ನೋಡಿತ್ತಿದೆ.
ಹ್ಞೂ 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 ಹ್ಞೂ
ನನಗದು ಈಗ ನೆನಪಿದ್ದು, ಅನ್ನೋದರ ಕೆಲವರ ಹೆಲಿಕೊಂಡು ಬತ್ತೆ. ಪೂಂಜರ ತೋಟದ ಒಂದು ತೆಂಗಿನಕಾಯಿ ನಮ್ಮ ಬೇಲಿ ಹತ್ರಂಗೆ ಬಿದ್ದಪ್ಪಗ ಇದು ನಮ್ಮದಲ್ಲ ಹೇಳಿ ಮತ್ತೆ ಒಂದು ತೆಂಗಿನಕಾಯಿ ಹತ್ಲಾಗೆ ಇಡುಕಿದ್ದದರ ನೋಡಿದ್ದೆ ಒಂದ್ಸತಿ.
ಹ್ಞೂ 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 ಅದೇ
ಅದು ನಿಂಗೆ ಅಷ್ಟಪ್ಪ ನಾವು ಧರ್ಮಲಿಪ್ಪ, ನಮಗೆ ಬೇಡ ಹೇಳಿ.
ಅದೇ ಆ ಧರ್ಮ ಅಂದೇ ಇದ್ದ ಕಾರಣ ನಾವು ಇಲ್ಲಿವರೆಗೆ ಬಂದ್ವಿ.
ಹಾಂ ಹಾಂ
ಹಾಂ, ನಮಗೆ ಯಾರದ್ದು ಬೇಡ, ನಾವು ಬೆಗರಿಡಿಸಿದ್ದು ಮಾತ್ರ ನಮಗೆ ಸಾಕು.
ಹಾಂ
ನನ್ನ ಮಕ್ಕಳ ಹತ್ರ ನಾವು ಹೇಳೋದು ಹಂಗೆ, ನಾವು ಭಂಗ ಬಂದದ್ದು ಮಾತ್ರ ನಮಗೆ ಬೇಕಾದ್ದು ಮಗ, ಹಾಂ ಇನ್ನೊಬ್ಬಂದು ನಮಗೆ ಬೇಡ.
ಹಾಂ ಹಾಂ ಹೆತ್ತವು ಲಾಯಕಲ್ಲಿ ಮಕ್ಕಳ ಬೆಳೆಸಿಕೊಳ್ಳಬೇಕು, ಹೇಗೆ ಬೆಳೆಸಿಕೊಳ್ಳಿ, ಅವಕ್ಕೆ ಹೇಗೆ ಬುದ್ಧಿವಾದ ಹೇಳಿಕೆ, ಅವರ ಹೇಗೆ ತಿದ್ದಬೇಕು, ಸಣ್ಣದಿಂದ ಫಲ ಹೇಗೆ ಅವರ ಬೆಳೆಸಿಕೊಂಡು ಬರಬೇಕು, ಒಳ್ಳೆಯ ಒಂದು ಮೌಲ್ಯದ ದೃಷ್ಟಿಯಿಂದ, ಸಂಸ್ಕಾರ ದೃಷ್ಟಿಯಿಂದ, ಕೌಟುಂಬಿಕವಾಗಿ ಹೇಗೆ ಬೆಳೆಸಬೇಕು, ನಿಂಗಳ ಅಭಿಪ್ರಾಯ ಅಂತಾರ ಸಾಮಾನ್ಯವಾಗಿ?
ಅದೇ ಅದೇ ಹ್ಞೂ ನಾವು ನಮ್ಮ ಮಕ್ಕಳು ಬೆಳೆಸಿದ್ದು ಹೇಳಿದ್ರೆ ನಾವು ಎಲ್ಲೆಲ್ಲಿ ಸಂತೆ ವ್ಯಾಪಾರ ಅಡಿಗೆಗೆ ಅದಕ್ಕೆ ಇದಕ್ಕೆ ಹೋಗೋಣಿತ್ತು. ಆದರೆ ನನ್ನ ಹೆಂಡತಿ ಭಾರಿ ಹುಷಾರಿಂದದು. ಎಂತ ಹೇಳಿದರೆ ಮಕ್ಕಳಿಗೆ ಬೇಕಾದಂಗೆ ವ್ಯವಸ್ಥೆ ಅದು ಇದು ಎಲ್ಲ ಮಾಡಿ ಕೊಟ್ಕೊಂಡು ಇದ್ದದ್ದು ಅದು.
ಹಾಂ ಹಾಂ
ಹಾಂ, ನಾವು ಗೈದು ತಂದು ಹಾಕೊಂಡಿತ್ತಲ್ಲೇ, ನಾವು ಮನೆಯ ಮಟ್ಟಿಗೆ ದೊಡ್ಡ ತಲೆ ಕೊಟ್ಟಿಲ್ಲ.
ಹ್ಞೂ ಅಪ್ಪ.
ಮಕ್ಕ ಅವರ ಓದು ಅದು ಇದು ಆದರೂ ನಾವು ಕೆಲವು ಸರ್ತಿ ಜೋರು ಮಾಡ್ಕೊಂಡಿತ್ತು ಹೋಗ್ತದೆ.
ಹ್ಞೂ
ಹಂಗೆ ಮಾಡಲಾಗ ಮಗ ಹಿಂಗೆ ಮಾಡಲಾಗ ಮೂರು ಜನರ ಹತ್ರ ಹೇಳಿಕೊಂಡಿದ್ದೀವಿ. ಮೂರೇ ಜನ ಅಲ್ಲ ನನಗೆ ಇಪ್ಪದು, ಎರಡು ಕೂಸುಗಳು ಒಬ್ಬ ಮಾಣಿಯು.
ಹಾಂ ಹಾಂ
ಆಗ ಜೋರು ಮಾಡಿಕೊಂಡು, ಆದರೆ ಅವಕ ತಿಳುವಳಿಕೆ ಬಂದ ಮೇಲೆ ನಾವು ಜೋರು ಮಾಡಲೇ ಹರ್ತೀವಿ.
ಹಾಂ ಅಪ್ಪು.
ತಿಳುವಳಿಕೆ ಬಪ್ಪಲ್ಲಿವರೆಗೆ ಈಗ ಒಂದು ಹತ್ತು ವರ್ಷ ಅಪ್ಪಲ್ಲಿವರೆಗೆ ನಾವು ಅವರ ನಾವುದೇ ನೋಡಿಕೊಳ್ಳಕ್ಕಾಗುದು. ಎಲ್ಲಿಯಾದರೂ ಪೋಖರಿ ಮಾಡ್ತಾವೋ ಅದು ಇದು ಹೇಳಿ ಅಂಥ ಮಕ್ಕಳೂ ಅಲ್ಲ ನಮ್ಮದು ಮೂರು ಜನವು.
ಹ್ಞೂ
ನಾವು ಹೆಂಗಿದ್ದ ಹಾಗೇ ಇದ್ದವು, ಸಾಧು ಸ್ವಭಾವದವು ಮೂರು ಜನವುದೇ ಒಂದೇ ಲೆಕ್ಕ ಅದು.
ಹ್ಞೂ
ಹಾಂ, ಮತ್ತೆ ಅವ ಈಗ ಮಗ ಮಕ್ಕಳ ಕೂಸುಗಳ ಕೊಟ್ಟಾತನೆ ಮಗ ಅವ ಅವನಷ್ಟಕ್ಕೆ ಓದು ಬ ಮುಂದುವರಿಸಿ ಅವನೇ ಇದು ಮಾಡಿ ಫಸ್ಟಿಗೆ ಒಂದು ಸಣ್ಣ ಕೆಲಸಕ್ಕೆ ಸೇರಿಕೊಂಡ.
ಹ್ಞೂ
ಈಗ ದೇವರ ದಯಿಂದ ಅವಂಗೆ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಹೇಳಿ ಎಲ್ಲ ಆಗಿ ಬೆಂಗಳೂರಿಂದ ಆನೆ ಬಿಡಿಸಿಕೊಂಡು ಬಂದು ಇಲ್ಲಿ ಗುರುವಾನಗರ ಹತ್ತಿರ ಇದ್ದ ಈಗ ಎಕ್ಸೆಲ್ ಕಾಲೇಜುಗಳಲ್ಲಿ.
ಹ್ಞೂ ಹ್ಞೂ
ಹಾಗೆ ಎನ್ನ ಸೊಸೆಯು ಒಂದು ನನಗೆ ನಮ್ಮ ಮಕ್ಕಳ ಹಾಗೆ ಇಪ್ಪದು ಪಾಪದ ಸ್ವಭಾವದ್ದು ಸಿಕ್ಕಿದ್ದು ನನಗೆ.
ಹ್ಮ್ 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 ಹ್ಮ್
ನನಗೆ ಅದುವೇ ಸಂತೋಷ. ಹಾಗೆ ಇಬ್ಬರು ಒಂದೇ ಕಾಲೇಜಲ್ಲಿ ಇದ್ದವು. ಅವು ಎಂತೆಂಥ ಕೆಲಸ ಹೇಳಲೆ ನನಗೆ ಗೊತ್ತಿಲ್ಲ.
ಹ್ಮ್ <laughs>
ಎಂತ ಹೇಳಿದ್ರೆ ನಮಗೆ ಅಷ್ಟು ದೊಡ್ಡ ಅನುಭವ ಇಲ್ಲ, ನಾವು ವಿದ್ಯೆ ಕಲ್ತಿಲ್ಲ ದೊಡ್ಡ.
ಹಾಂ ಅಪ್ಪು.
ನಾವು ನಾವು ದಸ್ಕತ ಹಾಕ್ಲದಕ್ಕತ ಕಲ್ತಿದ್ದಲ್ಲದೆ ಮತ್ತು ದೊಡ್ಡ ವಿದ್ಯೆ ನನಗೆ ಗೊತ್ತಿಲ್ಲ.
ಅಪ್ಪು.
ಅವರ ಉದ್ಯೋಗ ಎಂಥದ್ದೇಳಿ ನನಗೆ ಗೊತ್ತಿಲ್ಲ. ಟೀಚರು ಮಾಸ್ಟ್ರಾಳಿ ಹೇಳಿಕಲ್ದೆ ಅವು ಎಂತೆಂಥದ್ರಲ್ಲಿ ಈಗಣ ಕಾನೂನಿನ ಪ್ರಕಾರ ನಮಗೆ ಇದ್ದೋಳಿ ನಮಗೆ ಗೊತ್ತಿಲ್ಲ.
<laughs> ಅಪ್ಪು.
<laughs> ಕೇಳಿದವಕ್ಕೆ ಆಯ ಮಾಸ್ಟರ್ ಆತುಳ್ಳೆ ಮರ್ಮಲ್ಲ ಟೀಚರ್ ಆತುಳ್ಳ ಹೇಳೋದಲ್ಲದೆ ಅವು ಎಂಥ ಉದ್ಯೋಗಗಳಿದ್ದವಳು ನಮಗೆ ಗೊತ್ತಿಲ್ಲ.
ಹಾಂ
ಒಟ್ಟಾರೆ ಕಾಲೇಜಲ್ಲಿ ಇಪ್ಪದಾನ ಹೋಯ್ದೆ, ಕಾಲೇಜಿಗೆ ಹೋಯ್ದೆ ಒಂದರಿ.
ಹಾಂ ಹಾಂ ಹಾಂ
ಹ್ಞೂ ಹಾಗೆ ಅಲ್ಲ, ಅದನ್ನು ಜಾಸ್ತಿ ಏನಾಗ ಗೊತ್ತಿಲ್ಲ.
ಅಪ್ಪು.
ಹಾಂ,
ಹಾಗೆ
ಈಗ ನಾ ಈ ಇಂಗ್ಲೀಷೆಲ್ಲ ನಮಗೆ ಇಂಗ್ಲೀಷಲ್ಲಿ ಹೇಳಿದ್ರೆ ನಾವು ಮೇಲೆ ನೋಡೋಕ್ಕಷ್ಟೇ.
ಅಪ್ಪು. ಈಗ ನಾ ಅಬ್ಬೆ ಅಪ್ಪ ಅಪ್ಪ ಓಕೆ ಅಂತ ಹೇಳ್ತೀನಿ ಈಗ ಹೆಂಗಿರೆಕ್ಕೋಲಿ ಹೇಳ್ತಿ ಈಗ ನಾ ಅಬ್ಬೆ ಅಪ್ಪ ಓಕೆ. ಈಗ ಅಬ್ಬೆ ಅಪ್ಪ ಆಗಿರ್ತವಲ್ಲ ಸಮಾಜದಲ್ಲಿ, ಮಕ್ಕಳೆಲ್ಲ ಹರಕೊಂಡಿರ್ತವೆ, ಎರಡು ಜನ ಕೆಲಸಕ್ಕೆ ಹೋಗ್ತವು, ಮಕ್ಕಳು ಸರಿಯಾಗಿ ನೋಡಿಕೊಳ್ತಾವಿಲ್ಲ, ಅವು ಒಟ್ರಾಶಿ ಬೆಳೀತವು.
ಹಾಂ,
ಅವಕ್ಕೆ ನಿಂಗೆ ಎಂತ ಹೇಳ್ತಿ?
ಈಗ ನಾವು ಆರು ಮಗ ಸರಿಯಾಗಿ ಸಾಂಕೋವೇ ಇಲ್ಲ. ಎಂತಂದರೆ ಅಬ್ಬೆಪ್ಪನ ನೋಡುವವೇ ಇಲ್ಲ, ಅಬ್ಬೆಪ್ಪನ ನೋಡುವ ಇದ್ದವ ಇಲ್ಲ.
ಹಾಂ
ಈಗೆಲ್ಲ ಅವರವರದ್ದು ಅವಕ್ಕವಕ್ಕ ಒಂದು ಕಟ್ಟಿಗೆ ಮದುವೆ ಆದ ಕೂಡಲೇ ಅವರವರಷ್ಟಕ್ಕೆ ಅವು ಮತ್ತೆ ಮಕ್ಕಳು ಮನೆಯವು ದುಡಿದು ತಿನ್ನಕ್ಕಷ್ಟೇ ವಾಪಸ್ಸು ತಿರುಗಿ ನೋಡುವವು ಇಲ್ಲ.
ಹಾಂ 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 ಹಾಂ
ಅಂಥದ್ದು ಎನ್ನ ಮಗಂದು ಇಷ್ಟವರೆಗೆ ಆಯ್ದಿಲ್ಲ.
ಹ್ಞೂ
ಇನ್ನು ಮುಂದಕ್ಕೂ ಆ ಅಮ್ಮ ಬಪ್ಪಾಳೆ ಮಾಡವು ಆನಷ್ಟೇ ದೇವರನ್ನೇ ನಂಬಿಕೊಂಬುದು.
ಹಾಂ.